ಜೈ ಭೀಮ್ ಬಂಧುಗಳೇ, ನ್ಯಾಯಮೂರ್ತಿ ನಾಗಮೋಹನ್ ದಾಸರವರ ಒಂದು ಒಳ ಮೀಸಲಾತಿಯ ವರದಿಯ ಒಂದು ವಿಚಾರ ಸಂಕಿರಣವನ್ನು ಇಡೀ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟ ವತಿಯಿಂದ ಹಾಗೂ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಯವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಒಂದು ಒಳ ಮೀಸಲಾತಿಯ ಸಾಧಕ ಬಾಧಕಗಳನ್ನು ಕುರಿತು ಇಲ್ಲಿ ಬಲಗೈ ಸಮುದಾಯದವರಿಗೆ ಆದ ಅನ್ಯಾಯದ ಬಗ್ಗೆ ಇಡೀ ರಾಜ್ಯಾದ್ಯಂತ ಅವರು ಪ್ರವಾಸ ಕೈಗೊಂಡು ಒಂದು ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಅದರಂತೆ ನಾಳೆ ಬೀದರ್ನಲ್ಲಿ ಒಂದು ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಳ ಮೀಸಲಾತಿ ವರದಿಯ ಒಳಸಂಚನ್ನು ಕುರಿತು ಎಡ ಮತ್ತು ಬಲ ಜಾತಿಗಳಿಗೆ ಇಲ್ಲಿ ಬಲ ಜಾತಿಯನ್ನ ಎ ಗುಂಪಿಗೆ ಸೇರಿಸೋದು ಬಿಟ್ಟು ಬಿ ಗುಂಪಿನಲ್ಲಿ ಸೇರಿಸಿ ಒಂದು ಎಡ ಬಲ ಸಮುದಾಯಕ್ಕೆ ಅನ್ಯಾಯ ಮಾಡಿರೋದನ್ನು ಖಂಡಿಸಿ ನಾಳೆ ಜ್ಞಾನಪ್ರಕಾಶ್ ಸ್ವಾಮೀಜಿ ಮೈಸೂರು ಬರ್ತಾ ಇದ್ದಾರೆ. ಈ ವಿಚಾರ ಸಂಕಿರಣಕ್ಕೆ ಬಲಗೈ ಸಮುದಾಯದ ಎಲ್ಲ ಪ್ರಜ್ಞಾವಂತ ನಾಗರಿಕರು, ಬುದ್ಧಿಜೀವಿಗಳು, ನ್ಯಾಯವಾದಿಗಳು, ಉಪನ್ಯಾಸಕರು ಮತ್ತು ಎಲ್ಲ ಸಂಘಟನೆ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕೆಂದು ಈ ಬಲಗೈ ಜಾತಿಗಳ ಒಕ್ಕೂಟದ ಹುಮ್ನಾಬಾದ್ ವತಿಯಿಂದ ನಾವೊಂದು ಮನವಿ ಮಾಡ್ತಾ ಇದ್ದೇವೆ. ಜೈ ಭೀಮ್.
ಬಲಗೈ ಜಾತಿಗಳ ಒಕ್ಕೂಟ ವತಿಯಿಂದ ಬೀದರ್ ಜಿಲ್ಲೆಯ ನಾಳೆ ಅಂದರೆ 5/10/2025ರಂದು ಬಲಗೈ ಒಕ್ಕೂಟ ಸಮುದಾಯದಿಂದ ರಂಗಮಂದಿರದಲ್ಲಿ ಬೆಳಗ್ಗೆ 11 ಗಂಟೆಗೆ ಒಳ ಮೀಸಲಾತಿ ವರದಿಯ ಸಂಚು ಬಗ್ಗೆ ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿದೆ. ಈ ಒಳ ಮೀಸಲಾತಿ ವರದಿಯ ಒಳ ಸಂಚು ಅಂದರೆ ಬಲಗೈ ಸಮಾಜಕ್ಕೆ ಎ ಗ್ರೂಪ್ನಲ್ಲಿ ಸೇರಿಸಿದಂಥ ನಾಗಮೋಹನ್ ದಾಸ ವರದಿ ತಪ್ಪು ಮಾಡಿಬಿಟ್ಟಿದೆ. ಸ್ವಲ್ಪ ಯಾವುದೋ ಒತ್ತಡದಿಂದ ತಪ್ಪು ಮಾಡಿದೆ. ಆದುದರಿಂದ ಈ ಒಳ ಮೀಸಲಾತಿಯ ಒಳ ಸಂಚು ಕಿತಾಪತಿ ಬಗ್ಗೆ ಜ್ಞಾನಪ್ರಕಾಶ್ ಸ್ವಾಮೀಜಿ ಆಗಿರ್ಬೋದು, ಡಾಕ್ಟರ್ ಚಂದ್ರಶೇಖರ್ ರಾಜ್ಯಾಧ್ಯಕ್ಷರು, ಸರ್ಕಾರಿ SC ST ನೌಕರ ಸಂಘದ ಬೆಂಗಳೂರು, ಇವರಿಬ್ಬರು ಕುಲಂಕುಷವಾಗಿ ಒಳ ಮೀಸಲಾತಿ ಒಳ ಸಂಚಿನ ಬಗ್ಗೆ ವಿಚಾರ ಸಂಕೀರ್ಣ ಹಮ್ಮಿಕೊಳ್ಳಲಾಗಿದೆ. ಇದರ ಬಗ್ಗೆ ಸ್ಪಷ್ಟವಾಗಿ ಮಾತನಾಡಲಿಕ್ಕೆ ಬರ್ತಾ ಇದ್ದಾರೆ. ಆದ್ದರಿಂದ ವಿಚಾರವಾದಿಗಳು, ಬುದ್ಧಿಜೀವಿಗಳು ಮತ್ತೆ ನೌಕರಸ್ಥರು, ವಿದ್ಯಾವಂತರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಮುಂಬರುವಂಥ ಪೀಳಿಗೆಗೆ ಇದು ಯಾವ ಥರ ಅನ್ವಯ ಆಗುತ್ತೆ, ನಾಗಮೋಹನ್ ದಾಸ್ ವರದಿ ಎಲ್ಲಿ ತಪ್ಪಾಗಿದೆ, ಹೇಗೆ ತಪ್ಪಾಗಿದೆ ಅನ್ನೋದ್ರ ಬಗ್ಗೆ ಕುಲಂಕುಷವಾಗಿ ಮಾತನಾಡಕ್ಕೆ ಬಂದಿರತಕ್ಕಂಥ ಇವರೆಲ್ಲರಿಗೂ ನಾವು ದಲಿತ ನೌಕರರು, ವಿದ್ಯಾವಂತರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹಕಾರ ಕೊಟ್ಟು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ಕೇಳ್ಕೊಳ್ತಾ, ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಕೇಳ್ಕೊಳ್ತಾ.